ಯಾದಗಿರಿಯಲ್ಲಿ ಆಯೋಜಿಸಲಾಗಿದ್ದ ರಾಜ್ಯ ಮಟ್ಟದ ಟೆನ್ನಿಕಾಯ್ಟ್ ಪಂದ್ಯಾವಳಿಗೆ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ತನ್ನೂರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಯಾದಗಿರಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ವಿನಾಯಕ ಮಾಲಿ ಪಾಟೀಲ್, ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿ ವಿಜಯಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹುಲ್ಲಾಗು.
ಎಲ್ಲರೂ ಪ್ರಯತ್ನ.
ಬಳಿಕ ಚೆನ್ನಾರೆಡ್ಡಿ ಪಾಟೀಲ್ ತನ್ನೂರ್, ಕ್ರೀಡಾಪಟುಗಳ ಕ್ರೀಡಾ ಮನೋಭಾವದಿಂದ ಸ್ಪರ್ಧಿಸಿ ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಬೇಕು ಎಂದರು.
ಜಿಲ್ಲೆಯ ಸುಮಾರು 10ರಿಂದ 12 ಟೀಮ್ ಕ್ಯಾಪ್ಟನ್ ಹಿಡ್ಕೊಂಡು ಬರ್ತಾರೆ. ಒಂದು 400ರಿಂದ 500 ಜನ ಆಗ್ಬೋದು. ಯಾವುದೇ ರೀತಿಯಿಂದ ಗಲಾಟೆಗೆ ಆಸ್ಪದ ಕೊಡಲಾರದೆ ತಾವೆಲ್ಲ ಚೆನ್ನಾಗಿ ಆಡಿ, ಎಲ್ಲರೂ ಗೆದ್ದಲಿಕ್ಕೆ ಸಾಧ್ಯನೇ ಇಲ್ಲ. ಗೆಲುವು ಸೋಲು ಎರಡೂ ಇರ್ತವೆ. ಸೋತೀವಿ ಅಂತೇಳಿ ಯಾರು ನರ್ವಸ್ ಆಗ್ಬಾರ್ದು. ಯಾಕಂದ್ರೆ ಈ ಸೋತೀವಿ ಅಂದ್ರೆ ಮುಂದೆ ಗೆದ್ದೇ ಗೆತ್ತೀವಿ. ಅದು ನಿಮ್ಮ ಜೀವನದಲ್ಲಿ ಅಷ್ಟೇ, ನಮ್ಮ ಜೀವನದಲ್ಲಿ ಅಷ್ಟೇ.
ನಮ್ಮ ಇಲಾಖೆಯ
ಪದವಿ ಪೂರ್ವ ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಚನ್ನಬಸಪ್ಪ ಕುಳಗೇರಿ, ಕ್ರೀಡೆಯಲ್ಲಿ ಸೋಲು ಗೆಲುವು ಮುಖ್ಯವಲ್ಲ, ಭಾಗವಹಿಸುವುದು ಕ್ರೀಡಾ ಸ್ಫೂರ್ತಿಯಾಗಿದೆ ಎಂದು ತಿಳಿಸಿದರು.
ನಿಮಗೆ ಇಲ್ಲಿ ಇರ್ತಕ್ಕಂಥ ವ್ಯವಸ್ಥೆಯನ್ನ ವಿದ್ಯಾರ್ಥಿನಿಯರಿಗೆ ಇದೇ ಒಂದು ಸಂಸ್ಥೆಯಲ್ಲಿ, ಡಾನ್ ಬಾಸ್ಕೋ ಸಂಸ್ಥೆಯಲ್ಲಿ ಸುಮಾರು 150ರಿಂದ 200 ಬರಲಿ, 300 ಬರಲಿ, ಎಷ್ಟು 400 ಮಕ್ಕಳು ಬಂದಿರ್ತಾರೆ, ವಿದ್ಯಾರ್ಥಿಗಳು ಬಂದಿರ್ತಾರೆ ಅಂತ ಒಂದು ಇಳ್ಕೊಳ್ಳಿಕ್ಕೆ ಅವರಿಗೆ ವ್ಯವಸ್ಥೆಯನ್ನ ಇಲ್ಲೇ ನಮ್ಮ ಸಂಸ್ಥೆಯಲ್ಲಿ ಮಾಡಿದ್ದಾರೆ.